ಎಸ್, ನಮಸ್ತೆ. ನೀವು ನೋಡ್ತಿದ್ದೀರಾ MOODALAKIRANA ಸುದ್ದಿವಾಹಿನಿ. ನಾನು ನಿಮ್ಮ ಬಜರಂಗಿ ಚಲಪತಿ. ಕೊನೆಗೂ ಕೋಮುಲ್ ಚುನಾವಣೆ ತೆರೆಬಿದ್ದಿದೆ. ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಅನ್ಕೊಂಡಂಗೆ ಏನು ಸ್ಥಳೀಯ ಮುಳಬಾಗಿಲಿನ ಶಾಸಕರು ಹಾಗೆ ಮುಖಂಡರು ಅನ್ಕೊಂಡಂಗೆ JDS ಪಕ್ಷಕ್ಕೆ ಒಂದು ಬಲ ಸಿಕ್ಕಿದೆ ಅಂತ ಹೇಳ್ಬೋದು. ಮತ್ತೊಂದು ಸಲ ಆನಂದ ರೆಡ್ಡಿಯವರ ಮನೆ ಅದು ಜಯದ ಸಂಕೇತ ಅಂತ ಕೂಡ ಸಾಬೀತಾಯಿತು ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಪ್ಪ ಅಂದರೆ ಪ್ರತಿ ಚುನಾವಣೆಯು ಆನಂದ ರೆಡ್ಡಿಯವರ ಆಗಮನ JDS ಪಕ್ಷದಲ್ಲಿ ಒಂದು ಅಭೂತಪೂರ್ವವಾದಂತಹ ವಿಜಯಗಳನ್ನು JDS ಪಕ್ಷಕ್ಕೆ ತರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಅಲ್ಲಿ ಸುದ್ದಿ ಮಾಡಿದ ಕ್ಷಣ ಇರ್ಬೋದು, ಆ ಸುದ್ದಿಯ ಏನು ಆನಂದ ರೆಡ್ಡಿಯವರ ಮನೆಯಿಂದನೇ JDS ಪಕ್ಷಕ್ಕೆ ಒಂದು ರೀತಿಯ ಗೆಲುವು ಸಾಧನೆಗೆ ಒಂದು ಪಕ್ಕ ಅಂತ ಕೂಡ ಸಾಬೀತಾಗಿರೋದು ತಿಳಿದ ವಿಚಾರವಾಗಿದೆ. ಒಟ್ಟಾರೆಯಾಗಿ JDS ಪಕ್ಷ ಮುಳಬಾಗಿಲಿನಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಂಡಿದೆ ಅಂತ ಹೇಳ್ಬೋದು. ಇದಕ್ಕೆ ಸಹಕಾರ ಶಾಸಕರಿರ್ಬೋದು, ಮುಖಂಡರಿರ್ಬೋದು, ಅನೇಕರು ಇದಕ್ಕೆ ಕೈಗೂಡಿಸೋದ್ರಿಂದ JDS ಪಕ್ಷನಲ್ಲಿ ಒಗ್ಗಟ್ಟಿನ ಬಲ ಇದೆ ಅಂತ ಹೇಳಕ್ಕೆ ಬಯಸ್ಬೋದು. ನಿನ್ನೆ ನಡೆದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್ ಹಾಗೆ JDS ಬೆಂಬಲಿತ ಅಭ್ಯರ್ಥಿಗಳಾಗಿ ಕಾಡೇನಹಳ್ಳಿ ನಾಗರಾಜ್ ಅವರು ಹಾಗೆ BV Shyamegowda ಅವರು, congress ಬೆಂಬಲಿತವಾಗಿ ಸರ್ವಜ್ಞಗೌಡ, RR Rajendra Gowda ಇವರು ಒಂದು ಕೋಮುಲ್ ಚುನಾವಣೆಯ ಅಭ್ಯರ್ಥಿಗಳಾಗಿ ಚುನಾವಣೆ ಕಣಕ್ಕೆ ಇಳಿದಿದ್ದರು. ಇವರ ಮತಗಳನ್ನು ನೋಡೋದಾದರೆ ಪೂರ್ವ ದಿಕ್ಕಿನಲ್ಲಿ ಏನು ಕಾಡೇನಹಳ್ಳಿ ನಾಗರಾಜ್ ಅವರು ಮತ್ತು ಹಾಗೆ RR Rajendra Gowda ಹಾಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್ ಅವರ ಮತಗಳು ಹೇಗಿದೆ ಅಂತ ಹೇಳಿದರೆ, ಜಯಗಳಿಸಿದ JDS ಬೆಂಬಲಿತ ಅಭ್ಯರ್ಥಿ 35 ಮತಗಳನ್ನು ಪಡೆಯುವ ಮೂಲಕ ಜಯಶೀಲರಾಗಿದ್ದಾರೆ. ಹಾಗೆಯೇ ಪಕ್ಷೇತರ ಅಭ್ಯರ್ಥಿ ಕಲ್ಲುಪಲ್ಲಿ ಪ್ರಕಾಶ್ ಅವರು 29 ಮತಗಳನ್ನು ಮಾಡಿ ಪರಾಭವಗೊಂಡಿದ್ದಾರೆ. ಹಾಗೆ congress ಬೆಂಬಲಿತ ಅಭ್ಯರ್ಥಿ RR Rajendra Gowda ಕೇವಲ 22 ಮತಗಳನ್ನು ಪಡೆದು ಪರಾಜಿತಗೊಂಡಿದ್ದಾರೆ. ಅದೇ ರೀತಿ ಪಶ್ಚಿಮ ವಲಯದಲ್ಲಿ ನೋಡಿದರೆ JDS ಬೆಂಬಲಿತ BV ಶ್ಯಾಮೇಗೌಡರು 44 ಮತಗಳಿಂದ ಜಯಗಳಿಸಿದ್ದಾರೆ. ಹಾಗೆ ಸರ್ವಜ್ಞಗೌಡರು, congress ಬೆಂಬಲಿತ ಸರ್ವಜ್ಞಗೌಡರು ಕೇವಲ 28 ಮತಗಳಿಂದ ಪರಾಭವಗೊಂಡಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಏನು ಪ್ರವಾಸ ಇನ್ನೊಂದು ಇನ್ನೊಂದು ಇರುವಂತಹ ಒಂದು ಕೋಮುಲ್ ಚುನಾವಣೆ ನಿನ್ನೆ ಚುನಾವಣೆ ನಡೆದು ಅಭ್ಯರ್ಥಿಗಳ ಒಂದು ಜಯ ತಾವೆಲ್ಲ ನೋಡಿರ್ಬೋದು, ಕಂಡಿರ್ಬೋದು. ಏನು ಅಭೂತಪೂರ್ವವಾದಂತಹ ಜಯ ಕೊಟ್ಟ ಮುಳಬಾಗಿಲಿನ ಏನು ಕೋಮುಲ್ ಡೆಲಿಕೇಟ್ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿದ ಶಾಸಕರು ಹಾಗೂ ಮುಖಂಡರು ಕೋಲಾರಿನ ಪ್ರಮುಖ ಬೀದಿಗಳಲ್ಲಿ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ಮಾಡಿ NDA ಮೈತ್ರಿಕೂಟಕ್ಕೆ ಜಯವಾಗಲಿ ಎಂದು ಘೋಷಣೆ ಕೂಗುತ್ತಾ ಅನೇಕರು ಅಲ್ಲಿ ಬಂದು ಒಂದು ಒಂದು ದೊಡ್ಡ ಮಟ್ಟದ ಒಂದು ಮೆರವಣಿಗೆ ಮಾಡಿ ಮುಳಬಾಗಿಲಿನ ಕೀರ್ತಿ ಪತಾಕೆಯನ್ನು JDS ಪಕ್ಷ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಂಡಿದೆ ಅಂತ ಹೇಳ್ಬೋದು. ಮುಖಂಡ ಚುನಾವಣೆಯ ನೇತೃತ್ವ ವಹಿಸಿದಂತಹ ಸಿನಿಗೇನಲ್ಲಿ ಆನಂದ ರೆಡ್ಡಿಯವರ ಮುಖದಲ್ಲಿ ಒಂದು ಕಡೆ ಸಂತೋಷ, ಒಂದು ಕಡೆ ತನ್ನ ಸ್ನೇಹಿತನ ಪರಾಭವದೊಂದಿಗೆ ಎಲ್ಲ ಒಂದು ಕಡೆ ಮನಸ್ಸಿನ ಭಾವನೆಗಳು ಅವರ ಮುಖದಲ್ಲಿ, ಅಂದರೆ DCC ಬ್ಯಾಂಕ್ನಲ್ಲಿ ಗೆದ್ದಂತಹ ಏನು ನಲ್ಲೂರು ರಘುಪತಿ ಅವರಂತಹ ಗೆದ್ದಂತಹ ಒಂದು ಖುಷಿ, ಅವರ ಒಂದು ಆನಂದ, ಹಾಗೆ ಇಲ್ಲಿ ಈ ಚುನಾವಣೆಯಲ್ಲಿ ತನ್ನ ಇಬ್ಬರು ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ರು ಸಹ, ಎಲ್ಲರೂ ಸೇರಿ ಗೆಲ್ಲಿಸಿದ್ರು ಸಹ, ಎಲ್ಲ ಒಂದು ಕಡೆ ಅವರ ಮುಖಚರ್ಯದ ಭಾವನೆಗಳು ಎಲ್ಲ ಒಂದು ಕಡೆ ಖುಷಿಯ ಆ ಮುಖದಲ್ಲಿ ಒಂದು ಆನಂದ ಖುಷಿಯ ವಾತಾವರಣ ಇರಲಿಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದರೆ, ಕೆಲವು ವೈಮನಸ್ಸುಗಳಿಂದ ಇಲ್ಲಿ JDS ಪಕ್ಷದಲ್ಲೇ ಬೆಂಬಲವಾಗಿ JDS ಪಕ್ಷಕ್ಕೆ ಕಳೆದ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ JDS ಪಕ್ಷಕ್ಕೆ ಬೆಂಬಲ ಕೊಟ್ಟಂತಹ ಕಲ್ಲುಪಲ್ಲಿ ಪ್ರಕಾಶ್ ಅವರು ಹಲವು ಪಕ್ಷದಲ್ಲಿರುವ ಮುಖಂಡರ ಮನಸ್ಸುಗಳಿರ್ಬೋದು, ಹಾಗೆ ಅವರ ಮನಸ್ಥಿತಿ ಇರ್ಬೋದು, ಎಲ್ಲೋ ಒಂದು ಕಡೆ ತನಗೆ ಪರಾಭವ ಮಾಡಿದೆ ಅಂತ ಆನಂದ್ ರೆಡ್ಡಿ ಅವರ ಮನಸ್ಥಿತಿ ತನ್ನ ಸ್ನೇಹಿತನ ಪರಾಭವಕ್ಕೆ ಸಂತೋಷದ ಮುಖದಲ್ಲಿ ಕೆಲವು ಕಹಿ ನೆನಪುಗಳು ಮುಖದ ಚರ್ಯೆ ಎದ್ದು ಕಾಣ್ತಾ ಇದ್ದು ಅಂತ ಹೇಳ್ಬೋದು. ತಾವು ನೋಡೋದಾದರೆ DCC ಬ್ಯಾಂಕಿನ ಚುನಾವಣೆಯಲ್ಲಿ ಅತಿ ಹೆಚ್ಚು ಖುಷಿಯಾಗಿರುವ ಖುಷಿಯಿಂದ ಒಂದು ಗೆದ್ದು ಬೀಗಿದ ಆನಂದ್ ರೆಡ್ಡಿಯವರು ತನ್ನ ಸ್ನೇಹಿತನ ಪರಾಭವದೊಂದಿಗೆ ಎಲ್ಲೋ ಒಂದು ಕಡೆ ಮುಖಚರ್ಯೆ ಸ್ವಲ್ಪ ಒಂದು ಬಾಡಿತ್ತು ಅಂತ ಹೇಳ್ಬೋದು. ಅದೇ ರೀತಿ ಇದು ರಾಜಕೀಯ ಸಹಜ ರಾಜಕೀಯದ ಒಂದು ಸಂದರ್ಭ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಎಲ್ಲೋ ಒಂದು ಕಡೆ ಕೆಲವು ವೈಮನಸ್ಸುಗಳಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್ ಅವರು ನಿಂತು ಕೇವಲ 6 ಮತಗಳಿಂದ ಪರಾಭವಗೊಂಡರು. ಅವರಲ್ಲಿರುವ ಒಂದು ವಿಜೇತ ಸಂಕೇತ ಹಿನ್ನಡೆ ಆಗಿಲ್ಲ ಅಂತ ಕೂಡ ಅವರ ಬೆಂಬಲಿಗರು ಹೇಳುವುದುಂಟು. ಮುಂದಿನ ದಿನಗಳಲ್ಲಿ JDS ಪಕ್ಷ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳಲು ನಾಯಕರನ್ನು ಕೂಡ ಒಗ್ಗೂಡು ಮಾಡುವ ಒಂದು ಆಲೋಚನೆಗಳಿಗೆ ಮುಂದಾಗಿದೆ ಅಂತ ಗುಸುಗುಸು ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗೆ ಕಲ್ಲುಪಲ್ಲಿ ಪ್ರಕಾಶ್ ಅವರ ಒಂದು ಪರಾಭವ ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಗಳಿರ್ಬೋದು, ತಾಲೂಕ್ ಪಂಚಾಯತಿ ಹಾಗೆ ZP ಇದರಲ್ಲಿ ಎಲ್ಲೋ ಒಂದು ಕಡೆ NDA ಅಭ್ಯರ್ಥಿಯಾಗಿ ಇಲ್ಲ ಮೈತ್ರಿ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್ ಅವರನ್ನು ನಿಲ್ಲಿಸಿ ತಾವೆಲ್ಲರೂ ಮುಖಂಡರು ಸೇರಿ ಅವರನ್ನು ಗೆಲ್ಲಿಸುವ ಒಂದು ಪಿಸು ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು ನಿನ್ನೆ ಒಂದು ವಿಜಯೋತ್ಸವ ಸಂದರ್ಭದಲ್ಲಿ. ಯಾಕಂದ್ರೆ ತನ್ನ ಒಬ್ಬ ಪ್ರಭಾವಿ ನಾಯಕನನ್ನ JDS ಪಕ್ಷ ಕಳೆದುಕೊಳ್ಳಲು ಇಷ್ಟ ಇಲ್ಲದ ಕಾರಣ ಎಲ್ಲರೂ ಸೇರಿ ಕೆಲವು ವೈಮನಸ್ಸುಗಳಾಗಿದೆ. ಆ ಮನಸ್ಸುಗಳಲ್ಲಿ ನಮ್ಮ ಮಾತು ಅವರು ಸರಿಯಾಗಿ ಸ್ಪಂದಿಸಿಲ್ಲ, ತನ್ನ ಶಕ್ತಿಯನ್ನ ಅವರು ಮೀರಿ ತನ್ನ ಶಕ್ತಿಯನ್ನು ತೋರಿಸಿಕೊಡುವ ನೆಪದಲ್ಲಿ ಅವರು ಶಕ್ತಿ ಮೀರಿ ಪ್ರಯತ್ನಿಸಿದ್ದಾರೆ. ಆದರೂ ಪರಾಭವಗೊಂಡು, ಆದರೂ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ JDS ಪಕ್ಷದಲ್ಲಿ ಹಾಗೆ JDSನ ಒಂದು ಇದರಲ್ಲಿ ತಾವೆಲ್ಲರೂ ಸೇರಿ ಮುಂದಿನ ಚುನಾವಣೆಗಳಲ್ಲಿ ಕಲ್ಲುಪಲ್ಲಿ ಪ್ರಕಾಶ್ ಅವರಿಗೆ ದೊರಕಿಸಬೇಕೆಂಬ ಒಂದು ಪಿಸು ಮಾತುಗಳು ನಿನ್ನೆ ವಿಜಯೋತ್ಸವ JDSನ ಒಂದು ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಮುಖಂಡರು ಹೇಳುವ ಒಂದು ಬೆಂಬಲಿತವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಿ JDS ಪಕ್ಷವನ್ನು ಗೆಲ್ಲಿಸಿದಂಥ ಒಬ್ಬ ಪ್ರಭಾವಿ ನಾಯಕನಿಗೆ ಈ ರೀತಿ ಅನ್ಯಾಯ ಆಗೋದು ಬೇಡ. ಇವರ ಒಂದು ಕೆಲವು ಮಾತುಗಳು ವೈಮನಸ್ಸುಗಳಿಂದ ಅವರು ದೂರ ಆಗಿ ಪಕ್ಷೇತರವಾಗಿ ನಿಂತು JDS ಪಕ್ಷ ಮೈತ್ರಿಕೂಟ ಹಾಗೆ NDA ಮೈತ್ರಿಕೂಟ ಕಲ್ಪಿಸಲಿದೆ ಅಂತ ಕೆಲವು ಮುಖಂಡರ ಮಾತುಗಳು ನಿನ್ನೆ ಎದ್ದು ಕಾಣುತ್ತಿದ್ದವು. MULBAGAL ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರ ಒಂದು ಕಾರ್ಯ ಫಲ ಸಿದ್ಧಿಯಾಗಿದೆ. ಅವರ ಒಂದು ಚಾಣಕ್ಯದ ಒಂದು ರಾಜಕೀಯದ ಮುಖಂಡರ ಜೊತೆ ಸಮನ್ವಯದ ಮಾತುಗಳಿರ್ಬೋದು, ಹಾಗೆ ರೀತಿ ಮುಖಂಡರು ಎಲ್ಲರೂ ಸೇರಿ ಈ ವಿಜಯ ಪತಾಕೆಯನ್ನು ಗೆಲ್ಲಿಸುವಲ್ಲಿ, JDS ಅಭ್ಯರ್ಥಿಗಳನ್ನು ಗೆಲ್ಲಿಸುವಲ್ಲಿ ಯಶಸ್ವಿ ಆದರಲ್ಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಕೂಡ ತನ್ನ ಪ್ರಾಬಲ್ಯವಿರುವ, ತಾನು ಗೆದ್ದಂತಹ ಪ್ರಾಬಲ್ಯವಿರುವ ಕ್ಷೇತ್ರ JDS ಪಕ್ಷದಿಂದ ಯಾವುದೇ ರೀತಿಯಾದಂತಹ ಬೇರೆಯವರಿಗೆ ಬಿಟ್ಟುಕೊಡದ ಒಂದು ಚಾಣಕ್ಯತನ ಶಾಸಕರು ಮೆರೆದಿದ್ದಾರೆ ಅಂತ ಹೇಳ್ಬೋದು. ಕೊಟ್ಟ ಮಾತಿನಂತೆ ತನಗೆ ಬೆಂಬಲಿಸಿದ JDS ಪಕ್ಷದ ಮುಖಂಡರನ್ನ ಹಾಗೆ ಹಿಂದಿನಿಂದ ಬಂದ JDS ಮುಖಂಡರನ್ನ ತಾನು ಕೂಡ ಒಬ್ಬ ನಾಯಕನಾಗಿ ಅವರಿಗೆ ಏನಾದರೂ ಮಾಡಿ, ತಾನು ಶಾಸಕನಾದ ಮೇಲೆ ಏನಾದರೂ ಮಾಡಿ ಅವರಿಗೆ ಕೆಲವು ಸಂಘ ಸಂಸ್ಥೆಗಳು, ಸಹಕಾರ ಸಂಸ್ಥೆಗಳು ಹಾಗೆ ಕೆಲವರಿಂದ ಅವರನ್ನು ಗೆಲ್ಲಿಸಲೇಬೇಕೆಂಬ ಒಂದು ಪ್ರಯತ್ನ ಅವರಿಗೆ ಸಫಲವಾಗಿದೆ ಅಂತ ಹೇಳ್ಬೋದು. ತಾನು ವಿಧಾನಸಭೆಯಲ್ಲಿ ಗೆದ್ದಿದ್ದೀನಿ, ಶಾಸಕನಾಗಿದ್ದೀನಿ, ಹಾಗೆ ನನಗೇನು ಇನ್ನೊಂದು 5 ವರ್ಷ ನನಗೆ ಯಾವುದೇ ರೀತಿಯಾದಂತಹ ತೊಡಕುಗಳಿಲ್ಲದೆ ನಾನು ಶಾಸಕನಾಗಿ ಮುಂದುವರಿಯಬೇಕೆಂಬ ಕೂಡ ಇರ್ಬೋದಿತ್ತು. ಆದರೆ ಶಾಸಕ ಸಮೃದ್ಧಿ, JDS ಪಕ್ಷದ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಹಾಗೆ ಮಾಡಿಲ್ಲ. ಎಲ್ಲ ಚುನಾವಣೆಯಲ್ಲೂ ತನಗೆ ಬೆಂಬಲಿಸಿದಂತಹ ನಾಯಕರನ್ನ ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ JDS ಪಕ್ಷ ಮುಳಬಾಗಿಲಿನಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಂಡು ಮುಂದಿನ ಚುನಾವಣೆಗಳಿಗೆ ಒಂದು ದಿಕ್ಸೂಚಿಯ ಮಾರ್ಗಗಳನ್ನ ಕಂಡುಕೊಂತಾ ಇದೆ. ಹಾಗೆಯೇ ಕೆಲವು ನಾಯಕರ ವೈಮನಸ್ಸನ್ನ ಇದು ಬದಿಗಿಟ್ಟು ಅವರ ಜೊತೆ ಮಾತಾಡಿ ಮುಂದಿನ ಚುನಾವಣೆಗಳಿಗೆ ಯಾವ ಥರ ಗೆಲ್ಲಿಸಬೇಕೆಂಬ, ಅಂದರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗ ನಗರಸಭೆ ಕೌನ್ಸಿಲರ್ಗಳ ಚುನಾವಣೆ ಇರ್ಬೋದು, ಈ ಚುನಾವಣೆಗಳನ್ನ ಹೇಗೆ ಗಳಿಸಬೇಕೆಂಬ ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆಗಳನ್ನು ಹೇಗೆ ನಾವು ಸಮರ್ಥವಾಗಿ jds ಪಕ್ಷಕ್ಕೆ ಜಯಗಳಿಸಬೇಕೆಂಬ ಎಲ್ಲ ನಾಯಕರ ಒಂದು ಒಮ್ಮತದ ನಾಯಕತ್ವ ಇಲ್ಲಿ ಮುಂದೆ ಕಾಣಬಹುದು ಅಂತ JDSನಲ್ಲಿ ಕೆಲವರು ಮುಖಂಡರ ಅಭಿಪ್ರಾಯವಾಗಿದೆ. ಕೋಮುಲ್ ಚುನಾವಣೆ JDSನ ಪಾಲಾಗಿದೆ.